ಮಹೇಶ್ ತಮ್ಮಣ್ಣವರು ಅವರ ಸಂಬಂಧಿಕರಿಗೆ ಕಲ್ಲೋಳಕರಿಗೆ ಸಪೋರ್ಟ್ ಮಾಡಿದ್ರು ಸೊ ಅವನ ಬಗ್ಗೆ ದೂರು ನೀಡ್ತೀವಿ ಮಾಡಿ ಹೇಳ್ತೀವಿ ಉದ್ದೇಶಪೂರ್ವಕವಾಗಿ ನಮಗೆ ವಿರೋಧ ಮಾಡುವಂಥ ಪ್ರಯತ್ನ ಮಾಡಿದಂಥ ಅವನ ಬಗ್ಗೆ ಮಾಡಿ ದೂರು ನೀಡ್ತೀವಿ ಇನ್ನು ಕೆಲವರು ನಮ್ಮವರು ಅಲ್ಲೆಲ್ಲ ಸಣ್ಣ ಪುಟ್ಟ ವಿರೋಧ ಮಾಡಿದ್ದಾರೆ ಮುಂದಿನ ಸಾರಿ ನಮಗೇನೂ ಗೊತ್ತಿಲ್ಲದೆ ನಾವು ಆಗಿ ಚುನಾವಣೆ ಮಾಡಿದ್ರು ನಮ್ಗೆ ಕೆಲವೇ ಎಲ್ಲ ಇವರು ಎಲ್ಲಿ ಮೋಸ ಮಾಡ್ತಾರೆ ನಮ್ಮವರೆ ನಮಗೆ ಸ್ವಲ್ಪ ಮೋಸ ಮಾಡೋದ್ರಿಂದ ಒಂದು ಲಕ್ಷ ಹಿನ್ನಡೆ ಆಗಿದೆ ಅದನ್ನು ಮುಂದಿನ ದಿನಗಳಲ್ಲಿ ಸರಿ ಮಾಡ್ಕೊಳ್ತೀವಿ ಮತ್ತೆ ಯಾರು ಇರೋದು ಮಾಡಿದಾರ ಅಲ್ಲಿ ಕೂಡ ನಮ್ಮದೇ ಅಂಥ ಸಂಘಟನೆ ಮಾಡಲಿಕ್ಕೆ ಸ್ವಂತ ಸಂಘಟನೆ ಮಾಡಲಿಕ್ಕೆ ಪ್ರಯತ್ನ ಚುನಾವಣೆ ಪೂರ್ವದಿಂದನೂ ಚುನಾವಣೆ ಮುಕ್ತಾಯವಾಗಿ ಮುಕ್ತಾಯ ವೋಟಿಂಗ್ ಮುಗಿಯುವವರೆಗೂ ತಾವು ಗಮನಿಸಿರಬೇಕು ವಿಶೇಷವಾಗಿ ನಾನು ಎರಡು ಸಾವಿರದ ಇಪ್ಪತ್ತೆರಡು ಚುನಾವಣೆ ಇದಾಗ ಇಪ್ಪತ್ತ್ಮೂರು ಚುನಾವಣೆ ಇದಾಗ ರಾಜ್ಯದ ಅಸೆಂಬ್ಲಿ ಒಳಗೆ ನನ್ನ ಕ್ಷೇತ್ರ ಜನ ನನಗೆ ಎಂಬತ್ತೈದು ಸಾವಿರ ಮತ ಕೊಟ್ಟು ನನಗೆ ಇಪ್ಪತ್ತ ಐದು ಸಾವಿರ ಲೀಡ್ ಕೊಡುವಂಥ ಕೆಲಸ ನನ್ನ ಕುರ್ಚಿ ಮತದಾರ ಮಾಡಿದರು ಅದರ ಪ್ರಕಾರ ನಾನು ಮೊನ್ನೆ ಪಾರ್ಲಿಮೆಂಟ್ ಚುನಾವಣೆಯಾಗೂ ನಾನು ಹೇಳ್ಕೊಡ್ತಿರ್ಗಾಡಿದ್ದೀನಿ ಸನ್ಮಾನ್ಯ ಸತೀಶ್ ಜಾರಕಿಹೊಳಿಯವರ ಯಾವಾಗ ನಮ್ಮ ಕ್ಷೇತ್ರಕ್ಕೆ ಬಂದ್ರಲ್ಲ ಒಂದು ಹೇಳಿನೂ ಅವ್ರು ತಿರುಗಾಡುವಂಥ ಕೆಲಸ ಮಾಡ್ಯಾರ ಅವ್ರ ಜೊತೆ ನಾನು ತಿರ್ಗಾಡುವಂಥ ಕೆಲಸ ಮಾಡೇನಿ ನಾನು ಆ ಸಂದರ್ಭದಾಗ ಹೇಳ್ಕೊತಿದ್ದೆ ನಾನು ನಮಗೆಷ್ಟು ಲೀಡ್ ಬಂದೈತಲ್ಲ ಅದೇ ಲೀಡ ನಾವು ನಿಮಗೆ ಈ ಒಂದು ಪಾರ್ಲಿಮೆಂಟ್ ಚುನಾವಣೆ ಕೊಡ್ತೀವಿ ಅಂತ ಹೇಳಿ ನಾವು ಮಾತು ಕೊಡ್ಕೊತ ಬಂದಿದ್ದೀವಿ ಅದರ ಪ್ರಕಾರವಾಗಿ ನಮ್ದು ಇಪ್ಪತ್ತು ನಾಲ್ಕು ಸಾವಿರ ಮತ ಲೀಡ್ ಕೊಟ್ಟಾರ ನಮ್ಮ ಕ್ಷೇತ್ರ ಜನ ಎಸ್ಪೆಷಲಿ ನಮ್ಮ ಕುರ್ಚಿ ಮತದಾರ ಏನದಾರಲ್ಲ ಇಪ್ಪತ್ನಾಕ ಸಾವಿರ ಒಂದು ಇಪ್ಪತ್ತೆರಡು ಸಾವಿರದ ಐದನೂರ ಎಂಬತ್ತೆಂಟು ಮತ ಕೊಡು ಅಂತ ಅಂದ್ರೆ ಮೈನಸ್ ನನಗ ಅವ್ರದ್ದು ಮೈನಸ್ ಆದದ್ದು ಎಂಟು ಪಾತಂದ್ರ ಒಂದ್ ಸಾವಿರದ ಒಂದು ನೂರ ಅರವತ್ತೆಂಟು ಊಟ ಮೈನಸ್ ಆದದ್ದು ಅದ ಪ್ರಕಾರ ತಾವ ಜಿಲ್ಲೆಯೊಳಗಿರ್ತಕ್ಕಂಥ ಪಾರ್ಲಿಮೆಂಟ್ರಲ್ಲಿ ಬರ ಬರುವಂತ ಬ್ಯಾರೆ ಕ್ಷೇತ್ರ ಮಾಡೋದು ಮಾತಾಡೋದು ಬೇಡ ನಾವು ಅರ್ಬನ್ ಇತರದ ಎಮ್ಕಲ್ಮಡಿ ಕ್ಷೇತ್ರದ ನಾನು ಐವತ್ತೆಂಟು ಸಾವಿರ ಲೀಡ್ ತಗೊಂಡಿದ್ರು ಅವರು ಐವತ್ತೆಂಟು ಸಾವಿರ ಲೀಡ್ ತಗೊಂಡಿದ್ರು ಅವ್ರಿಗೆ ಅಲ್ಲಿ ಬಂದದ್ದು ಎಟ್ ಅಂತಂದ್ರೆ ಇಪ್ಪತ್ತೆರಡು ಸಾವಿರದ ಐದ್ನೂ ಇಪ್ಪತ್ತೆರಡು ಸಾವಿರದ ಐದ್ನೂರ ಎಂಬತ್ತೇಳು ಹೋಟ್ ಬಂದು ಅಂದ್ರೆ ಅವರು ಐವತ್ತೇಳು ಸಾವಿರ ಲೀಡ್ ತಗೊಂಡವರು ಇಪ್ಪತ್ತೆರಡು ಸಾವಿರದ ಐದ್ನೂರ ಎಂಬತ್ತೇಳು ಹೋಟ್ ತಗೋ ಅಂದ್ರೆ ಈಗ ಯಾಕೆ ನಾನು ಮಾತಾಡೋ ತಿನಿಪ್ಪತ್ತಂದ್ರೆ ಅವ್ರು ಮೊನ್ನೆ ರಿಸಲ್ಟ್ ಬಂದಾಗ ಒಂದು ಮಾತು ಹೇಳಿದ್ರು ಮಹೇಶ್ ತಮ್ಮನವ್ರೊಬ್ಬರು ನಮಗೆ ಮಾಡಲಿಲ್ಲ ಅವರು ಮಾವನ ಪರವಾಗಿ ಕೆಲಸ ಮಾಡುವಂಥ ಕೆಲಸ ಅಂತ ಹೇಳಿ ಅಂದ್ರೆ ಪಕ್ಷಿ ವಿರೋಧಿ ಮಾಡೇನಂತ ಹೇಳಿ ಒಂದು ಹೇಳಿಕೆ ಕೊಡುವಂಥ ಕೆಲಸ ಮಾಡಿದರು ನಾನು ತಮಗೆ ನಿಮ್ಮ ಮುಖಾಂತರ ನಾನು ಹೇಳೋಕೆ ಇಷ್ಟಪಡ್ತನೋ ನಮ್ಮ ಮಾವನವರು ನಿಂತದಕ್ಕೆ ತಮಗೆಲ್ಲ ಗೊತ್ತಿರುವಂಥದ್ದು ಅವ್ರು ಹೋಟೆಸ್ ತಗೊಂಡ್ರು ಇವತ್ತ ಇಪ್ಪತ್ತು ಐದು ಸಾವಿರ ಹೋಟೆಲ್ ತಗೊಂಡ್ರು ನನ್ನ ಕ್ಷೇತ್ರದಾಗ ಎಷ್ಟು ಬಿದ್ದು ಗೆ ಎಷ್ಟು ಬಿದ್ದು ಎಷ್ಟು ಬಿದ್ದು ಮೂರು ಸಾವಿರದ ಚಂದ್ರಿಗೆ ಹೋಗ್ಬಿಟ್ಟು ನಾನು ಇಪ್ಪತ್ತೈದು ಸಾವಿರ ಲೀಡ್ ತಗೊಂಡಂತ ಒಬ್ಬ ಎಮ್ ಎಲ್ ಎ ನಾನು ಆ ಕ್ಷೇತ್ರದಾಗ ನನ್ನ ಮಾವ ಮೂರು ಸಾವಿರದ ಹುಟ್ಟು ಬಿಡ್ತಾವೆ ಇವ್ರು ಹೇಳ್ತಾರೋ ಸತೀಶ್ ಜಾರಕಿಹೊಳಿ ಅವರು ಹೇಳ್ತಾರೋ ಏನು ಹೇಳ್ತಾರಪ್ಪ ಅಂದ್ರೆ ಅವ್ನ ಮಾವನ ಪರವಾಗಿ ಮಾಡುವಂತೆ ಕೆಲಸ ಮಾಡಿ ಅಂತ ಹೇಳ್ತಾರೆ ಅವ್ರ ಉದ್ದೇಶ ಏನಪ್ಪ ಅಂತಂದ್ರೆ ತಾವ ರಾಜಕೀಯ ತಾವು ಗಮನಿಸ್ಕೊಟ್ಟು ಬರ್ರಿ ಇವತ್ತು ಘಾಟ್ಗೆ ಅವ್ರ ಮನೆ ಮೂಲಿ ಹಿಡ್ದಪ್ಪ ಅಂತಂದ್ರೆ ಇವತ್ತು ಅದೇ ಫ್ಯಾಮಿಲಿನ ಕಾರಣ ಇವತ್ತು ಮಹಾವೀರ್ ಮೂತೆ ಅವ್ರ ಹಿಂದೆ ಹತ್ತಿ ತಿರುಗಾಡ್ತಾನೆ ಇಪ್ಪತ್ತು ವರ್ಷದಿಂದ ಇಲ್ಲಿವರೆಗೂ ಒಂದು ಅಧಿಕಾರ ಸಿಕ್ಕಲ್ಪ ಅಂದ್ರೆ ಅವರ ಅವರ ಕಾರಣ ಅದಕ್ಕೆ ಇವತ್ತು ಪ್ರದೀಪ್ ಮಾಳ್ಗಿನ ನೋಡ್ರಿ ಇವರೆಲ್ಲ ಒಂದೇ ಸಮುದಾಯದವ್ರ ಇವರು ಪ್ರದೀಪ್ ಮಾಳ್ಗಿ ಆಗಿರ್ಬೋದು ಶ್ಯಾಮ್ ಭೀಮ್ ಘಾಟ್ಗೆ ಆಗಿರ್ಬೋದು ನಾನು ಎಲ್ಲ ಮೊದಲಿಂದ ಹೇಳ್ಕೊತಿದ್ದೆ ನಾನು ನನ್ನ ಚುನಾವಣೆ ಶ್ಯಾಮ್ ಭೀಮ್ ಘಾಟ್ಗೆ ಅವರ ಬಿ ಜೆ ಪಿ ಮಾಡಿದ್ರು ಅವ್ರನ್ನ ತೊಗೊಂಡು ತಿರುಗಾಡ್ಬೇಡ್ರಿ ಹೇಳಿ ಭಾಳಷ್ಟು ನಾನು ಸತಿ ಜಾರಕಿಹೊಳಿ ಅವ್ರಿಗೆ ಹೇಳುವಂಥ ಪ್ರಯತ್ನ ಮಾಡ್ನು ಆದ್ರೂ ಅವರ ಕೇಳಿಲ್ಲ ಅವ್ರನ್ನ ಕರ್ಕೊಂಡು ತಿರುಗಾಡುವಂಥದ್ದು ಮಾಡಿದರು ಅದನ್ನು ನಮ್ಮ ಕೆಲಸ ಏನೈತೆ ನಮ್ಮ ಪಕ್ಷದ ನಿಷ್ಠೆಯಿಂದ ನಮ್ಮ ಕೆಲಸ ಮಾಡುವಂಥದ್ದು ಮಾಡಿದ್ವಿ ನಾವು ಫೋಟ್ ಕೊಡುವಂಥದ್ದು ಮಾಡಿದ್ದೀವಿ ಇವತ್ತು ಮಾವೇರ ಮೊಯ್ತಿ ಆಗಿರ್ಬೋದು ಶ್ಯಾಮ್ ಭೀಮ್ ಘಾಟಿ ಆಗಿರ್ಬೋದು ಪ್ರದೀಪ್ ಮಾಳ್ಗಿ ಆಗಿರ್ಬೋದು ಮತ್ತು ಇನ್ನೊಬ್ಬ ಸುರೇಶ್ ತವಾರ್ ಆಗಿರ್ಬೋದು ಇವತ್ತು ಅವ್ರ ಪರಿಸ್ಥಿತಿ ಹೆಂಗಾಗ್ಯಪ್ಪ ಅಂತಂದರೆ ಇವತ್ತು ನಾವು ನೋಡಿರಿ ನೀವು ಅವರು ಯಾವಾಗ ಯಾವಾಗ ಯಾರ್ಯಾರ ವಿರುದ್ಧ ಯಾರ್ಯಾರು ನಿಗಾರತ್ತನ್ನೋದು ತಾವು ಕಳೆದ ಒಂದೆರಡು ಅಸೆಂಬ್ಲಿ ಚುನಾವಣೆಗಾಗ ನಮಗೆಲ್ಲ ಗೊತ್ತಾಕತಿ ಇವ್ರ ಮನಿ ಹಿಡಿಯುವಂಥ ಕೆಲಸ ಇವ್ರು ಮಾಡ್ಯಾರ ಈಗ ಕಲ್ಲುಳಿಕರ್ನ ಒಬ್ಬನ ಹೇಳಿ ತಿಳ್ಕೊಂಡು ಇವತ್ತು ನನಗೆ ಚಾಲು ಮಾಡ್ಯಾರ ಇವರು ನನಗೆ ಚಾಲನೆ ಮಾಡ್ಯಾರ ಅಂದ್ರೆ ಇವರೆಲ್ಲ ನಾವು ಒಂದ ಸಮಾಜದವ್ರು ಇವರು ಇವರಿಗೆ ನಮ್ಮ ಸಮಾಜ ಬಗ್ಗೆ ಎಷ್ಟು ಕಳಕಳಿ ಐತಿ ಇವರು ನಮ್ಮ ಸಮಾಜ ಎಷ್ಟರ ಮಟ್ಟಿಗೆ ಉಪಯೋಗ ಮಾಡ್ಕೊಳ್ತಾರತ್ತನ್ನೋದು ತಾವು ಅರ್ಥ ಮಾಡ್ಕೋಬೇಕು ದಯವಿಟ್ಟು ನಾವು ಯಾವತ್ತಿಗೂ ಪಕ್ಷಕ್ಕೆ ಮೋಸ ಮಾಡುವಂಥ ಕೆಲಸ ನಾವು ಮಾಡೋಂಗಿಲ್ಲ ಅದನ್ನು ಇಲ್ಲ ಯಾಕಂದ್ರೆ ನಿಮ್ಗೆ ಸಾಬೀತ್ ವಿತ್ ರಿಕಾರ್ಡ್ ಇವತ್ತು ಕಲ್ಲೋಳಿಕರ್ ಸಾಹೇಬ್ರ ರೇಟ್ ಹೊಟ್ಟು ತಗೊಂಡಾರಪ್ಪ ನಮ್ಮ ಕ್ಷೇತ್ರ ತಂದ್ರೆ ಮೂರು ಸಾವಿರ ಹೊಟ್ಟು ತಗೋತಾರೆ ನಾವು ಎಮ್ ಎಲ್ ಎ ನಾನು ಉಲ್ಟಾನ ಮಾಡೋದಾಗಿ ನನಗೆ ಒಂದು ಇಪ್ಪತ್ತು ಸಾವಿರ ಕೂಟ ಹಾಕಕ್ಕೆ ಹಾಕಿದ್ದಿಲ್ಲ ಹಾಕಿತ್ತು ನನಗೆ ನಾನು ಮಾಡಬೇಕಾಗಿತ್ತರ ನಾನು ಮಾಡಬೇಕಾಗಿತ್ತರ ನಾನು ಇಪ್ಪತ್ತು ಸಾವಿರ ಕೂಟ ನೂರಕ್ಕೆ ನೂರು ಹಾಕಿಸ್ತಿದ್ನು ಅದನ್ನು ಹಾಕ್ತಾ ಕೆಲಸ ಮಾಡೋಂಗಿಲ್ಲ ದಯವಿಟ್ಟು ಸತೀಶ್ ಜಾರಕಿಹೊಳಿ ಸಾಹೇಬ್ರು ಭಾಳ ದೊಡ್ಡ ಲೀಡ್ರಿಗೆ ಹೋದಾರು ಇಂಥ ಹೇಳಿಕೆ ಯಾಕೆ ಅವ್ರ ಬಾಯಗಿಂದ ಬರ್ತಂತನ್ನೋದು ನನಗೆ ಗೊತ್ತಿಲ್ಲ ನಾವಂತೂ ಭಾಳ ಪ್ರಾಮಾಣಿಕೆ ಮಾಡಿದ್ದೀವಿ ಅವರ ತಮ್ಮ ಹೇಳಿಕೆ ಹೆಂಗೆ ಕೊಟ್ಟಾರೋ ಏನು ಯಾರು ಮಾತು ಕೇಳಿಕೊಟ್ಟಾರೋ ನನಗೆ ಗೊತ್ತಿಲ್ಲ ಅದಕ್ಕೆ ಬರುವಂಥ ದಿನ ಬಂದಾಗ ಸತೀಶ್ ಜಾರಕಿಹೊಳಿ ಸಾಹೇಬ್ರ ನಾನು ಏನು ಹೇಳೋಕ್ಕಾಗ ಜಾಸ್ತಿ ಹೇಳೋಕ್ಕೂ ಹೋಗಂಗಿಲ್ಲ ಅವರು ಬಹಳ ದೊಡ್ಡ ಅದಾರ ನಮ್ಮ ಜಿಲ್ಲಾದಾಗನ ಬಹಳ ದೊಡ್ಡ ಲೀಡ್ರ್ ಅದಾರ ಬರುವಂಥ ಚುನಾವಣೆದಾಗ ತಾಲೂಕ್ ಪಂಚಾಯತಿ ಜಿಲ್ಲಾ ಪಂಚಾಯಿತಿ ಬರ್ತಾವೆ ನಾವು ನಮ್ಮ ಶಕ್ತಿ ಮೀರ್ ನಮ್ಮ ಕ್ಷೇತ್ರದಾಗ ಪ್ರಾಮಾಣಿಕಲೇ ನಮ್ಮ ಪಕ್ಷ ಬರುವಂಥ ತರುವಂಥ ಕೆಲಸ ಮಾಡ್ತೀವಿ ಅವರು ಜಿಲ್ಲಾ ನಾಯಕರಾದರು ಅವರು ಬರುವಂಥ ಚುನಾವಣೆ ಬರುವಂತ ಬರುವಂಥ ಯಾವುದೇ ಚುನಾವಣೆ ಇರಲಿ ಜಿಲ್ಲಾ ಪಂಚಾಯತ್ ಇರ್ಬೋದು ತಾಲೂಕ್ ಪಂಚಾಯತ್ ಇರ್ಬೋದು ಮುಂದಿನ ಯಾವ ಚುನಾವಣೆ ಇರಲಿ ಅರಭಾವಿ ಮತ್ತು ಗೋಕಾಕದಾಗ ನಮ್ಮ ತಾಲೂಕ್ ಪಂಚಾಯತಿ ಜಿಲ್ಲಾ ಪಂಚಾಯತಿ ಮತ್ತು ಈ ಸ್ಥಳೀಯವಾಗಿ ಚುನಾವಣೆ ನಡೀತಾವಲ್ಲ ಯಾವ ಈ ಪುರಸಭೆ ಆಗಿರ್ಬೋದು ಇಂಥ ಒಂದು ಚುನಾವಣೆ ಆದಾಗ ಅಲ್ಲಿ ಶಕ್ತ ನಮ್ಗೆ ಶಕ್ತಿ ಕೊಡುವಂಥ ಕೆಲಸ ಸನ್ಮಾನ್ಯ ಸತೀಶ್ ಜಾರಕಿಹೊಳಿ ಸರ್ ಮಾಡ್ಬೇಕಂತ ಹೇಳಿ ತಮ್ಮ ಮುಖಾಂತರ ನಾವು ಕೇಳ್ಕೊತೀವಿ ಈಗ ಇಪ್ಪತ್ತ ಈಗ ಹೈಕಮಾಂಡ್ ಹೇಳ್ತೀನಿ ಹೇಳಿ ಅವ್ರು ಎಷ್ಟು ಅಸೆಂಬ್ಲಿ ಒಳಗೆ ತಗೊಂಡಿದ್ರು ಊಟ ಅವ್ರು ಎಷ್ಟು ಕೊಡಿಸೋರು ನಾ ಎಷ್ಟು ಅಸೆಂಬ್ಲಿ ಒಳಗೆ ಓಟಕ್ ತಗೊಂಡಿದ್ದೆ ನಾ ಎಷ್ಟು ಲೀಡ್ ಕೊಡಿಸಲಿ ಅದನ್ನ ಈಗ ಎರಡು ಕೂಡ ಪಾಪ ಅವ್ರ ಕೊಡ್ಲಿ ಹೈಕಮಾಂಡ್ ಕನ್ನಡ ಸರ್ ನಾನು ಏನ್ ಹೇಳಿದೆ ಈಗ ಅವ್ರಿಗೆ ನಮ್ಮ ಸಮಾಜಕ್ಕೆ ಅಂದ್ರೆ ಬಹಳ ಪ್ರೀತಿ ಅವ್ರಿಗೆ ಯಾಕಂತಂದ್ರೆ ಒಬ್ಬರನ್ನ ಜಾಸ್ತಿ ಹೋದೂ ಸಿಡಂಗಿ ಅವ್ರ ಅಂದ್ರೆ ಬೆಳಿಬಾರ್ದು ಅನ್ನೋ ಒಂದು ಉದ್ದೇಶ ಇಟ್ಟುಕೊಂಡ ಅವರು ಟಾರ್ಗೆಟ್ ಕೊಡಕಿಂತ ಜಾಸ್ತಿನ ನೀಡ್ ಸರ್ ನಾನು ಟಾರ್ಗೆಟ್ ಕೊಡಕಿಂತ ಜಾಸ್ತಿನ ನೀಡ್ ಕೊಟ್ಟೇನೆ ತಗೊಂಡಿದ್ದು ಅದು ಕೊಟ್ಟಿವ್ ಏನೋ ಒಂದ್ ಸ್ವಲ್ಪ ಒಂದ್ ಸಾವಿರ ಆರ್ನೂರ ಅಷ್ಟೇ ಮೈನಸ್ ಆಗಿತ್ತು ನನಗೆ ಸರಿ ಅವ್ರನ್ನ ಕೇಳ್ಬೇಕು ನೀವು ಯಾಕಂದ್ರೆ ನಾ ಮಾತಾಡಿಲ್ಲ ಅವ್ರ್ ಮಾತಾಡೋದ್ ನೀವು ಅವ್ರನ್ನ ಕೇಳ್ಬೇಕು ಯಾಕೆ ತಮ್ಮನ್ನ ತಮ್ಮನ್ನವ್ರು ಕೊಟ್ಟರು ನೀವು ಯಾಕೆ ಅವ್ರಿಗೆ ಹೈಕಮಾಂಡ್ ದೂರು ಕೊಡ್ತಾ ಇದೀರಿ ಅಂತ ಹೇಳಿ ನೀವು ಕೇಳ್ಬೇಕು ಅವ್ರ ಕಡೆಯಿಂದ ಏನು ಉತ್ತರ ಬರ್ತದೆ ನಂಗೆ ಗೊತ್ತಿಲ್ಲ ಸರ್ ನಾನು ಚಿಕ್ಕೋಡಿ ಪಾರ್ಲಿಮೆಂಟ್ಗೆ ಸಂಬಂಧಪಟ್ಟಂಗೆ ಮಾತ್ರ ಮಾತಾಡ್ತೀನಿ ಇಲ್ಲ ಸರ್ ಸಾರಿ ಯಾಕಂದ್ರೆ ನನಗೆ ನಾನು ನನ್ನ ಲಿಮಿಟೇಷನ್ ಒಳಗೆ ಮಾತಾಡ್ತೀನಿ ನಾ ಬೇಕಾದ್ರೆ ನಾನು ಈಗ ನಾವು ರಾಜಕೀಯ ಹಳಿದ್ ನನಗೆ ಯಾಕಂದ್ರೆ ಎರಡು ಸಾವಿರದ ನಾಲ್ಕರಿಂದ ನಾನು ರಾಜಕಾರಣದಾಗಿದ್ದೀನಿ ಇನ್ನೋ ಕಾರಣಗಳಿಂದ ನಾನು ಎರಡು ಸಾವಿರದ ನಾಲ್ಕರಾಗಿ ನನಗೆ ಚುನಾವಣೆ ಟಿಕೆಟ್ ಲಾಸ್ಟ್ ಮುಂಬೆಟ್ಟು ತಪ್ಪಿಸುವಂತ ಕೆಲಸ ಆಯ್ತು ಎರಡ್ ಸಾವಿರದ ಎಂಟೊಳಗೆ ಜನ ನನಗೆ ಓಟ್ ಹಾಕಿತು ಬಟ್ ಆರ್ನೂರು ಒಳಗೆ ಸೋಲು ಅಂಥದ್ದಾಯಿತು ಹದಿಮೂರು ಒಳಗೂ ನಾನು ಕಂಟೆಸ್ಟ್ ಮಾಡಿದೆ ಬಿ ಜೆ ಪಿಯಿಂದ ಆವಾಗೂ ಸೋತೆ ಹದಿನೆಂಟು ಒಳಗೆ ನಾನು ಟಿಕೆಟ್ ಕೇಳಿದ್ದೆ ಹದಿನೆಂಟು ನೂರು ಟೈಮ್ ಟಿಕೆಟ್ ಸಿಗಲಿಲ್ಲ ಏನೋ ಜನರ ಆಶೀರ್ವಾದ ನಮ್ಮ ಕ್ಷೇತ್ರ ಜನರ ಆಶೀರ್ವಾದ ಇಪ್ಪತ್ತೆರಡರ ಇಪ್ಪತ್ತ್ಮೂರು ಚುನಾವಣೆಯಾಗಿ ನನಗೆ ಟಿಕೆಟ್ ಪಕ್ಷ ಕೊಡುವಂಥದ್ದು ಮಾಡಿತು ಅದೇ ರೀತಿಯಾಗಿ ನನ್ನ ಜನರ ಆಶೀರ್ವಾದದಿಂದ ಗೆದ್ದು ಬಂದಿದ್ದೀನಿ ನಾನು ಹೇಳೀನಿ ನಮ್ಮದು ತುಳಿಯುವಂಥ ಕೆಲಸ ಅವ್ರು ಹೇಳತ್ತೀನಿ ನಾನು ಯಾಕಂದ್ರೆ ನಮ್ಮ ಹಿಂದಿನ ಸಮಾಜದವ್ರನ್ನೆಲ್ಲಾರನೂ ನಾನು ಹೇಳಿದೆ ಇವತ್ತು ಈಗ ಅವ್ರ ಪರಿಸ್ಥಿತಿ ಮಹೇರ್ ಮೋತಿಯನ್ನು ಪರಿಸ್ಥಿತಿ ಪಾಪ ಯಾವ ಮಟ್ಟಿಗೆ ತೊಗೊಂಡು ಬಂದ್ರೂಪ ಇವರುತ್ತಂದ್ರೆ ಇವತ್ತು ಸ್ವತಃ ಸ್ಟೇಜ್ ಮ್ಯಾಗ ಹೇಳಿ ಹೇಳಿಸ್ತಾರ ಅವ್ರನ್ನ ನಾವು ಮುಂದಿನ ಚುನಾವಣೆಗೆ ನಾನು ನಿಲ್ಲಂಗಿಲ್ಲ ಅಂತ ಹೇಳಿಸ್ತಾರೆ ಪಾಪ ಆ ವ್ಯಕ್ತಿ ಮಾನಸಿಕತೆ ಯಾಕೆ ಇದನ್ನ ಆಗಿರ್ಬೇಕು ಹೇಳಿ ನೋಡೋಣ ಎರಡು ಸಲ ಕಂಟೆಸ್ಟ್ ಮಾಡಿದವ ಪಾಪ ತಿರುಗಾಡಿದವ್ ಈ ಕ್ಷೇತ್ರದಾಗ ಎಷ್ಟಾಗಲಿ ರಾಯಬಾಗ್ ಕ್ಷೇತ್ರದಾಗ ಒಂದಾದಂಥ ಒಂದು ಇದನ್ನ ಇಟ್ಕೊಂಡು ತಿರುಗಾಡಕತ್ತಿದ್ದೆ ಮತ್ತು ಇವರು ಬಳಸ್ಬೇಕಾಗಿತ್ತಂದ್ರೆ ಹಾ ಹೇಳಿಕೆ ಆಗಿ ಕುಡಿಸ್ತಿದ್ರು ಇವರು ನನ್ನ ನನ್ನ ಕ್ಷೇತ್ರದಾಗ ಎಷ್ಟು ಲೀಡ್ ತೊಗೊಂಡು ಬರ್ಬೇಕು ಲೀಡ್ ಸಿಕ್ಕತ್ ನನಗೆ ಈಗ ಒಬ್ಬ ಎಮ್ ಎಲ್ ಎಂಗೆ ಆರೋಪ ಮಾಡಬೇಕಂದ್ರೆ ರೆಕಾರ್ಡ್ ಬೇಕಾದ್ರೆ ಈಗ ಊಟ ಕಡಿಮೆ ಬಂದವಪ್ಪಾ ಅಂತಂದ್ರೆ ಅವ್ರು ನನಗೇನಾದರೂ ಹೇಳಬೇಕು ನನಗೆ ಕೇಳಬೇಕು ಯಾಕೆ ಯಾಕೆ ಆಗಲಿಲ್ಲಪ್ಪ ಅಂತ ಕೇಳಬೇಕು ನನಗೆ ಕೊಟ್ಟಿದ್ದ ಅವನ ಕ್ಷೇತ್ರ ಜನ ಇಪ್ಪತ್ತು ಎರಡು ಸಾವಿರ ಲೀಡ್ ಕೊಟ್ಟಾರೆ ಅದು ನನ್ನ ಕೈಕಮಾಂಡ್ಗೆ ಹೇಳುವಂಥ ಅವಶ್ಯಕತೆ ಏನಿಲ್ಲ ನಾನು ನಾನು ಕೇ ನನಗೆ ನೀವು ಏನು ಕೇಳಿ ನೋಡು ನಾನು ಹಂಗೆ ಹೈಕಮಾಂಡ್ ಏನು ಕೇಳೈತೆ ನನ್ನ ಮೈನಸ್ ಆದ್ರೆ ಕೇಳಬೇಕಾ ಕಮ್ಮಿ ಆದ್ರೆ ಕೇಳಬೇಕಾ ಇಪ್ಪತ್ತೆರಡು ಸಾವಿರ ಲೀಡ ಸಾವಿರ ಲೀಡ್ ಕೊಡ್ತಾರೆ ಅವ್ರಾಗ ಸ್ವತಃ ಹೇಳಿದ್ರೆ ನಿನ್ನ ಚುನಾವಣೆಗಾಗಿ ಇವ್ರು ಮಾಡಿಲ್ಲ ಇವ್ರು ಮಾಡಿಲ್ಲ ಘಾಟಿಗೆ ಅವ್ರು ಮಾಡಿಲ್ಲ ಅವ್ರು ಮಾಡಿಲ್ಲ ಯಾವ ಮಾಡಿಲ್ಲ ಅಂತ ಹೇಳಿದ್ರು ಮತ್ತಿನ್ನ ಬಂದಾಗ ಅವ್ರನ್ನ ಕರ್ಕೊಂಡು ತಿರುಗಾಡುವಂತ ಕೆಲಸ ಮೊದ್ಲಿಂದ ಮಾಡ್ತಾರ ಈಗ ಈಗೂ ಮಾಡ್ತಾರ ಅವರು ಅದಕ್ಕೆ ಅದಕ್ಕೂ ನನಗೆ ಗೊತ್ತಿಲ್ಲ ಮಾಡಿಲ್ಲ ನಾನು ಯಾರ ಕ್ಷೇತ್ರದಾಗ ಎಮ್ ಎಲ್ ಎ ತಿರ್ಗಾಡಿರೋರು ಗೊತ್ತಿಲ್ಲ ನಾ ಮೂರ್ ರೌಂಡ್ ಹಾಕಿನಿ ನಾನು ಪ್ರತಿ ಒಂದು ಹಳ್ಳಿಗು ಮೂರ್ ಮೂರ್ ರೌಂಡ್ ಹಾಕಿನಿ ನಾನು